Hi friends, welcome to my channel. Friends, ಇದನ್ನು ನಾವು ಸ್ಪೆಷಲ್ ಎಗ್ ಗ್ರೇವಿ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ದೋಸೆಗೆ, ಚಪಾತಿಗೆ, ಇಡ್ಲಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಎಂಟು ಮೊಟ್ಟೆ ತೊಗೊಂಡಿದ್ದೀನಿ, ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ತುಂಬ ಈಸಿ, ಜಾಸ್ತಿ ಏನು ಮಾ ಪದಾರ್ಥಗಳೇನು ಬೇಕಾಗಲ್ಲ. ಮತ್ತು ಬೇಗ ಮಾಡಬೇಕಂತಂದರೆ ಆರಾಮಾಗಿ ಮಾಡ್ಬೋದು. ನಾನು ಬೇಯಿಸಿ ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸಲ ನೋಡ್ಕೊಳ್ಳಿ ಏನೇನು ತೊಗೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಇವಾಗ ನಾನು ನೋಡಿ ಮೊಟ್ಟೆನ ತುರ್ಕೋಬೇಕು ಈ ರೀತಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಸ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ತುಂಬ ಈಸಿ, ಏನು ಜಾಸ್ತಿ ಟೈಮು ಆಗೋಲ್ಲ ಮತ್ತು ಆರಾಮಾಗಿ ಮಾಡ್ಬೋದು. ಹಾಗಾಗಿ ನಾನು ನೋಡಿ ಎಲ್ಲ ತುರಿದು ಇಟ್ಟಿದ್ದೀನಿ ಇದನ್ನು, ಎಗ್ಗನ್ನು. ಇವಾಗ ಅದಕ್ಕೆ ಯಾವ ರೀತಿ ಮಾಡೋಣ ಅಂತ ನೋಡೋಣ. ತುಂಬ ಚೆನ್ನಾಗಿದೆ, ನೀವು ಕೂಡ ಇಷ್ಟಪಟ್ಟು ತಿಂತೀರಾ. ಇವಾಗ ನಾವೆಲ್ಲ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಸ್ವಲ್ಪ ಕ ಜೀರಿಗೆ ಮತ್ತು ಈರುಳ್ಳಿ ಎಲ್ಲನೂ ಹಾಕಿದ್ದೀನಿ, ಸಾಸಿವೆನೂ ಹಾಕಿದ್ದೀನಿ. ಎಲ್ಲ ಚಲೋ ಈರುಳ್ಳಿ ಬ ಸ್ವಲ್ಪ ಬಾಡಿದ ತಕ್ಷಣವೇ ಅದಕ್ಕೆ ಟೊಮೆಟೊನೂ ಕೂಡ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ನೋಡಿ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಆಗುತ್ತೆ ಮತ್ತು ಬೇಗನೂ ಕೂಡ ಆಗುತ್ತೆ. ಸ್ವಲ್ಪ ಕೊತ್ತ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದ್ದೀನಿ. ಸ್ವಲ್ಪ ರೆಡ್ ಚಿಲ್ಲಿ, ಗರಂ ಮಸಾಲೆ, ಸ್ವಲ್ಪ ಬೇಕು ಅಂದರೆ ನೀವು ಸ್ವಲ್ಪ ಚಿಕನ್ ಮಸಾಲೆ ಕೂಡ ಹಾಕೋಬೋದು. ಏನು ಜಾಸ್ತಿ ಏನು ಹಾಕಲ್ವಲ್ಲ, ಸ್ವಲ್ಪ ಅಲ್ವಾ, ಖಾರಕ್ಕೆಲ್ಲ ಅದೇ ಇರುತ್ತಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕೊಳ್ಳೋಣ ಅದಕ್ಕೆ. ಚೆನ್ನಾಗಿ ಈಗ ಅದು ಬಾಡಿದೆ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಇವಾಗ ನಾವು ಎಲ್ಲ ಎಗ್ಗನ್ನ ತುರಿದಿಟ್ಟಿರ್ತೀವಲ್ಲ ಅದನ್ನು ಕೂಡ ಅದನ್ನು ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗುತ್ತೆ, ಟೇಸ್ಟಾಗಿರುತ್ತೆ. ಎಲ್ಲನೂ ಎಲ್ಲನೂ ಒಂದಕ್ಕೆ ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಒಂದು ಕಡೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಏನು ಈಸಿ ಆಗೋದು, ಹತ್ತು ನಿಮಿಷನೇ ಸಾಕು. ಮೊಟ್ಟೆ ಬೇಯಿಸ್ಕೊಂಡು ಅದನ್ನು ಸುಲಿದಿಟ್ಕೊಂಡ್ರೆ, ಬರೀ ತುರ್ಕೊಂಡು ಇಟ್ಕೊಂಡ್ರೆ ಹತ್ತು ನಿಮಿಷನೂ ಬೇ ಅಷ್ಟೇ ಸಾಕು. ಈರುಳ್ಳಿ ಬಾಡಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಘಮ್ ಅಂತ ಬರ್ತಾಯಿದೆ ನೋಡಿ ಎಷ್ಟು ಆಲಯ ತುಂಬ ಚೆನ್ನಾಗಿದೆ, ಆಗೋಯ್ತು.